ದ್ವಾಪರಯುಗದಲ್ಲಿ ಗೌತಮ ಋಷಿಗಳ ಶಾಪದಿಂದ ಎಲ್ಲ ಕಡೆ ಜ್ಞಾನ ಲೋಪ ಆಗಿದೆ. ಗೌತಮ ಋಷಿಗಳ ಶಾಪ ಒಂದು ನಿಮಿತ್ತ ಮಾತ್ರ, ವಿಶೇಷವಾಗಿ ಕಲಿಯಿಂದಾಗಿ ಜ್ಞಾನ ಲೋಪ ಆಯಿತು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಗೌತಮ ಋಷಿಗಳು ಶಾಪ ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕಾಗಿತ್ತು? ಯಾರು ಗೌತಮ ಋಷಿಗಳಿಗೆ ದ್ರೋಹ ಮಾಡಿದ್ರು ಅಷ್ಟೇ ಋಷಿಗಳಿಗೆ ನಿಮ್ಮ ಜ್ಞಾನ ನಾಶ ಆಗಲಿ ಅಂತ ಶಾಪ ಕೊಡಬೇಕಾಗಿತ್ತು. ಆದರೆ ಗೌತಮ ಋಷಿಗಳ ಶಾಪದಿಂದ ಇಡೀ ಲೋಕದಲ್ಲೇನೆ ಜ್ಞಾನ ನಾಶ ಆಗಿ ಹೋಯ್ತಂತೆ. ಇದು ಕಲಿ ಪ್ರಭಾವದಿಂದ ಹಾಗಾಯ್ತು. ಹೀಗೆ ಕಲಿಯ ಪ್ರಭಾವದಿಂದ ಜ್ಞಾನ ಎಲ್ಲ ನಾಶವಾಗಿ ಅಜ್ಞಾನ, ವಿಪರೀತ ಜ್ಞಾನ ಜನರಲ್ಲಿ ಆವರಿಸಿದಾಗ ಬ್ರಹ್ಮಾದಿ ದೇವತೆಗಳು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆಗ ಭಗವಂತ ವೇದವ್ಯಾಸ ದೇವರಾಗಿ ಅವತಾರ ಮಾಡಬೇಕು ಅಂತ ತೀರ್ಮಾನ ತಗೊಳ್ತಾನೆ. ಚತುರ್ಮುಖ ಬ್ರಹ್ಮದೇವರಿಗೆ ಮಕ್ಕಳು ವಸಿಷ್ಠ ಋಷಿಗಳು. ಆ ವಸಿಷ್ಠ ಋಷಿಗಳ ಮಕ್ಕಳು ಶಕ್ತಿ ಎಂಬಂತಹ ಋಷಿಗಳು. ಶಕ್ತಿ ಋಷಿಗಳ ಮಕ್ಕಳೇ ಪರಾಶರರು. ಹೀಗೆ ಬ್ರಹ್ಮದೇವರ ಪರಂಪರೆಯಲ್ಲಿ ಬ್ರಹ್ಮ, ವಸಿಷ್ಠ, ಶಕ್ತಿ, ಪರಾಶರ ಅಂತ ಈ ರೀತಿ ಬಂದಿದ್ದಾರೆ. ಆ ಪರಾಶರ ಅನ್ನೋ ಋಷಿಗಳು ತಪಸ್ಸು ಮಾಡಿದ್ರಂತೆ, ವಿಶೇಷವಾದ ತಪಸ್ಸು ಮಾಡಿದ್ರು. ಉದ್ದೇಶ ಏನಿತ್ತು? ಪರಮಾತ್ಮನೇ ನನ್ನ ಮಗನಾಗಿ ಹುಟ್ಟಬೇಕು ಅಂತ ಉದ್ದೇಶ. ಪರಾಶರ ಋಷಿಗಳು ಇಂಥ ಉದ್ದೇಶದಿಂದ ತಪಸ್ಸು ಮಾಡಿದಾಗ ಪರಮಾತ್ಮನೇ ಬಂದು ಪರಾಶರ ಋಷಿಗಳಿಗೆ ಹೇಳ್ತಾನೆ, ಸತ್ಯವತಿ ಅಂತ ಒಬ್ಳು ದಾಶರಾಜ, ದಾಶರಾಜ ಅಂದ್ರೆ ಬೆಸ್ತರು, ಮೀನು ಹಿಡಿಯತಕ್ಕಂಥ ಬೆಸ್ತರ ರಾಜ ಒಬ್ಬ ಇದ್ದಾನೆ, ಅವನನ್ನ ದಾಶರಾಜ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ದಾಶ ಅಂದ್ರೆ ಮೀನು ಹಿಡಿಯುವವರನ್ನ, ಬೆಸ್ತರನ್ನ ದಾಶರು ಅಂತ ಕರೀತಾರೆ. ಅಂಥ ಒಬ್ಬ ದಾಶರಾಜನ ಮಗಳು ಸತ್ಯವತಿ ಅಂತಿದ್ದಾಳೆ. ಆ ಸತ್ಯವತಿಯನ್ನ ನೀವು ವಿವಾಹ ಮಾಡಿಕೊಳ್ಳ್ರಿ, ನಾನು ಮಗನಾಗಿ ಅವತಾರ ಮಾಡ್ತೇನೆ ಅಂತ ಪರಮಾತ್ಮ ಪರಾಶರ ಋಷಿಗಳಿಗೆ ಆಜ್ಞೆ ಮಾಡಿದ. ಯಾಕೆ ಅಂದ್ರೆ ಸತ್ಯವತಿಯು ಕೂಡ ಹಿಂದೆ ತಪಸ್ಸು ಮಾಡಿದ್ದಂತೆ, ಪರಮಾತ್ಮನೇ ನನಗೆ ಮಗನಾಗಿ ಹುಟ್ಟಬೇಕು ಅಂತ. ಸತ್ಯವತಿ ಯಾರು ಪೂರ್ವ ಜನ್ಮದಲ್ಲಿ ಅಂತಂದ್ರೆ ಯಾಪೂರ್ವ ಸರ್ಗೆ ಪಿತೃಪುತ್ರಿಕಾ ಸತಿ, ಪಿತೃದೇವತೆಗಳು ಅಂತಿದ್ದಾರೆ. ಆ ಪಿತೃದೇವತೆಗಳ ಮಗಳೇ ಸತ್ಯವತಿಯಾಗಿ ಹುಟ್ಟಿದ್ದು, ದಾಶರಾಜನ ಮನೆಯಲ್ಲಿ ಬೆಳೆದವಳು. ಮೂಲತಃ ಅವಳು ಪಿತೃದೇವತೆಗಳ ಹೆಣ್ಣು ಮಗಳು. ಅನಂತರ ವಸು ಚಕ್ರವರ್ತಿಯ ಮಗಳಾಗಿ ಹುಟ್ಟಿದ್ದು. ವಸು ಚಕ್ರವರ್ತಿಯಿಂದ ಹೆಣ್ಣು ಮೀನಿನಲ್ಲಿ ಹುಟ್ಟಿದಂಥವಳು. ಆ ಹೆಣ್ಣು ಮೀನಿನಲ್ಲಿ ಆ ಗರ್ಭ ಇರುವಾಗ ಬೆಸ್ತರೆಲ್ಲ ತಂದು ರಾಜನಿಗೆ ಕೊಡ್ತಾರೆ. ಅಲ್ಲಿಂದ ಹುಟ್ಟಿದಂಥ ಮಗುವೇ ಸತ್ಯವತಿ. ಈ ರೀತಿ ಸತ್ಯವತಿಯ ಪೂರ್ವಜನ್ಮದ ವೃತ್ತಾಂತವನ್ನು ಕೂಡ ಆಚಾರ್ಯ ಹೇಳ್ತಾರೆ. ಪಿತೃದೇವತೆಗಳ ಮಗಳು, ಆಮೇಲೆ ವಸು ಚಕ್ರವರ್ತಿಗೆ ಹೆಣ್ಣು ಮೀನಿನಲ್ಲಿ ಹುಟ್ಟಿದಂಥವಳು, ದಾಶರಾಜ ಬೆಳೆಸಿದ್ದು, ದಾಶಗೃಹೇ ವಿವರ್ಧಿತ, ದಾಶರಾಜನ ಮನೆಯಲ್ಲಿ ಬೆಳೆದಿದ್ದಾಳೆ. ಅವಳಿಗೆ ಮತ್ಸ್ಯಗಂಧಿ ಅಂತ ಹೆಸರು, ಮತ್ಸ್ಯಗಂಧಿ ಅಂತ ಕರಿತಾ ಇದ್ರು. ಸತ್ಯವತಿ ಅಂತ ಹೆಸರು ಯಾಕೆ ಬಂತು ಅಂತಂದ್ರೆ, ಸತ್ಯ ಅಂತಂದ್ರೆ ಪರಮಾತ್ಮ, ಮುಂದೆ ವೇದವ್ಯಾಸ ದೇವರಿಗೆ ಅವಳು ತಾಯಿ ಆಗ್ತಾಳೆ. ಆದ್ರಿಂದ ಸತ್ಯವತಿ ಅಂತ ಅವಳಿಗೆ ಹೆಸರು. ಸತ್ಯ ಅಂತಂದ್ರೆ ಪರಮಾತ್ಮ ವೇದವ್ಯಾಸ ದೇವರು, ಅವರ ತಾಯಿ ಆದ್ರಿಂದ ಸತ್ಯವತಿ ಅಂತ ಪ್ರಸಿದ್ಧಳಾಗ್ತಾಳೆ. ಹೀಗೆ ಆ ಸತ್ಯವತಿ ಅಂತ ವಸುರಾಜನ ಮಗಳು ದಾಶರಾಜನ ಮನೆಯಲ್ಲಿ ಬೆಳೆದವಳೇನಿದ್ದಾಳೆ, ಅವಳನ್ನು ವಿವಾಹ ಮಾಡಿಕೊಳ್ಳ್ರಿ. ಅವಳಿಗೂ ವರ ಕೊಟ್ಟಿದ್ದೀನಿ, ನಾನು ಮಗನಾಗಿ ಹುಟ್ಟುತ್ತೀನಿ ಅಂತ. ನಿಮಗೂ ವರ ಕೊಡ್ತಾ ಇದ್ದೀನಿ, ಮಗನಾಗಿ ಹುಟ್ಟುತ್ತೀನಿ ಅಂತ. ನೀವಿಬ್ರು ಮದುವೆ ಆದ್ರೆ ಒಂದೇ ಸಲ ನಾನು ಅವತಾರ ಮಾಡಿದ್ರೆ ಸಾಕು. ಇಲ್ದಿದ್ರೆ ನಿಮಗೊಂದ್ಸಲ ಪ್ರತ್ಯೇಕ ಮಗನಾಗಿ ಹುಟ್ಟಬೇಕು, ಸತ್ಯವತಿಗೊಂದ್ಸಲ ಮಗನಾಗಿ ಹುಟ್ಟಬೇಕು. ಅದರಿಂದ ನೀವಿಬ್ರು ಮದುವೆ ಮಾಡಿಕೊಂಡ್ರೆ ಇಬ್ರು ವರವೂ ಕೂಡ ಒಂದೇ ಸಲ ಸಾರ್ಥಕ ಆಗ್ತದೆ ಅಂತ ಪರಮಾತ್ಮನ ಆಜ್ಞೆ ಆಯಿತು. ಆ ಪ್ರಕಾರ ಭಗವಂತನಿಂದ ಆಜ್ಞಪ್ತರಾಗಿ ಪರಾಶರ ಋಷಿಗಳು ಯಮುನಾ ನದಿಗೆ ಬರ್ತಾರೆ. ಮಾರ್ತಾಂಡ ಸುತೆ ಯಮುನಾ ನದಿ ಸಮುದ್ರಕ್ಕೆ ಸೇರುವ ಆ ಜಾಗದಲ್ಲಿ ಹೋಗಿ ಆ ಪರಾಶರರು ಅಲ್ಲಿ ಹೋದರು. ಅಲ್ಲಿ ದೋಣಿಯನ್ನು ನಡೆಸ್ತಾ ಇದ್ಲು ಸತ್ಯವತಿ. ಯಾಕೆಂದ್ರೆ ಅವಳು ದಾಶರಾಜನ ಮಗಳಾಗಿದ್ಲು, ಬೆಸ್ತರಾಜನ ಮಗಳಾದ್ರಿಂದ ದೋಣಿ ನಡೆಸುವ ಕೆಲಸ ಮಾಡ್ತಾ ಇದ್ಲು. ಅಲ್ಲಿ ಇದ್ದಂತಹ ಸತ್ಯವತಿಯನ್ನು ಅರಿತು ಪರಾಶರ ಋಷಿಗಳು ಅಲ್ಲಿ ಹೋದ್ರು. ಸಂಗಮದ ಜಾಗಕ್ಕೆ ಪರಾಶರ ಋಷಿಗಳು ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿ ಬಂದಾಗ ಸತ್ಯವತಿ ದೋಣಿಯನ್ನು ದಾಟಿಸ್ತಾ ಇದ್ಲು. ಪ್ರಸಿದ್ಧವಾದ ಕಥೆ ಏನಿದೆ ಅಂತಂದ್ರೆ, ಪರಾಶರರು ದೋಣಿಯಲ್ಲಿ ಕೂತಿದ್ರು, ಸತ್ಯವತಿ ಹುಟ್ಟು ಹಾಕ್ತಾ ಇದ್ಲು, ದೋಣಿಯನ್ನು ನಡೆಸ್ತಾ ಇದ್ಲು. ಇದ್ದಕ್ಕಿದ್ದ ಹಾಗೆ ಆ ಸತ್ಯವತಿಗೂ ಪರಾಶರರಿಗೂ ಪರಸ್ಪರ ನೋಟದಿಂದ ಆಯಿತು. ಆ ಪ್ರೇಮದ ಫಲವಾಗಿ ಒಂದು ಮಗು ಹುಟ್ಟಿತು. ಆ ಮಗುವೇ ವೇದವ್ಯಾಸ ದೇವರು. ಇದು ವೇದವ್ಯಾಸ ದೇವರ ಬಗ್ಗೆ ಪ್ರಚಲಿತವಾಗಿ ಎಲ್ಲಾ ಕಡೆ ಇರೋ ಕಥೆ ಹೀಗೆ. ಪರಾಶರರು ನದಿ ದಾಟ್ತಾ ಇದ್ರು, ಸತ್ಯವತಿ ದಾಟಿಸ್ತಾ ಇದ್ಲು. ಆ ಕಡೆ ಈ ಕಡೆ ಯಾರು ಇದ್ದಿಲ್ಲ, ಒಬ್ಬರನ್ನೊಬ್ಬರು ಪ್ರೀತಿಸಿದ್ರು, ಅಲ್ಲಿ ಮಗು ಹುಟ್ಟಿತ್ತು. ಆ ಮಗುವೇ ವೇದವ್ಯಾಸ ದೇವರು. ವೇದವ್ಯಾಸ ದೇವರು ಮಕ್ಕಳು ಹುಟ್ಟಿದ ಕಥೆನೂ ಹಿಂಗೆ ಹೇಳ್ತಾರೆ. ವೇದವ್ಯಾಸ ದೇವರು ಎರಡು ಅರಣ್ಯಗಳನ್ನಿಟ್ಟುಕೊಂಡು ಮಥನ ಮಾಡ್ತಾ ಇದ್ರು. ಯಜ್ಞ ಮಾಡಬೇಕು ಅಂತ ಅರಣ್ಯ ಮಥನ ಮಾಡಿ ಅಗ್ನಿ ಸೃಷ್ಟಿ ಆಗಬೇಕು ಅಂತ ಅರಣ್ಯ ಮಥನ ಮಾಡ್ತಾ ಇದ್ರು. ಅಲ್ಲಿ ಒಂದು ಹೆಣ್ಣು ಗಿಳಿ ಬಂತು. ಆ ಹೆಣ್ಣು ಗಿಳಿಯನ್ನು ನೋಡಿ ವೇದವ್ಯಾಸ ದೇವರ ಮನಸ್ಸಿನಲ್ಲಿ ವಿಕಾರ ಆಯ್ತಂತೆ. ವಿಕಾರವಾಗಿ ಅವರ ಇಂದ್ರಿಯ ಸ್ಖಲನವಾಯಿತು. ಅದರ ಪರಿಣಾಮವಾಗಿ ಹುಟ್ಟಿದಂತಹ ಮಗನೇ ಶುಕಾಚಾರ್ಯರು. ಪುರಾಣಕರ್ತ ವ್ಯಭಿಚಾರ ಜಾತಃ ತಸ್ಯಾಪಿ ಪುತ್ರೋ ವ್ಯಭಿಚಾರ ಜಾತಃ ಅಂತ ಮಾಡಿಬಿಟ್ಟು ಎಂಥ ಅಬದ್ಧ ಮಾತಾಡ್ತಾರೆ ನೋಡಿ ಇಲ್ಲಿ. ಅದ್ರ ಮೇಲೆ ಶ್ಲೋಕ ಬೇರೆ, ಚಾಟು ಶ್ಲೋಕ ಬೇರೆ. ಪುರಾಣಕರ್ತ ವ್ಯಭಿಚಾರ ಜಾತಃ, ಪುರಾಣ ರಚನೆ ಮಾಡಿದ ವೇದವ್ಯಾಸ ದೇವರು ಹೀಗೆ ಪರಾಶರರು ಎಲ್ಲೋ ಯಾವುದೋ ದೋಣಿ ನಡೆಸೋ ಒಂದು ಹುಡುಗಿಯನ್ನು ನೋಡಿ ಆ ಮಗುವನ್ನು ಪಡೆದ್ರು. ಅವರೇ ವೇದವ್ಯಾಸ ದೇವರು ಪುರಾಣ ಬರೆದು. ಆ ಪುರಾಣ ಬರೆದಂತಹ ವೇದವ್ಯಾಸ ದೇವರು ಯಾವುದೋ ಹೆಣ್ಣುಗಳಿಯನ್ನು ನೋಡಿದ್ರು, ಆವಾಗ ಹುಟ್ಟಿದಂತಹ ಮಗುವೇ ಶುಕಾಚಾರ್ಯ. ಪುರಾಣ ಮಾಡಿದವರು ಹೀಗೆ ಹುಟ್ಟಿದ್ರು, ಅವರ ಮಕ್ಕಳು ಹೀಗೆ ಹುಟ್ಟಿದ್ರು. ಈ ರೀತಿ ಪುರಾಣಕರ್ತ ವ್ಯಭಿಚಾರ ಜಾತಃ ತಸ್ಯಾಪಿ ಪುತ್ರೋ ವ್ಯಭಿಚಾರ ಜಾತಃ ಅಂತ ಹೇಳಿ ತಾವು ವ್ಯಭಿಚಾರ ಕಟ್ಕೊಂಡ್ರು.
ಹೇಳಿದವು. ಇಂಥ ಅಪಚಾರಗಳೆಲ್ಲ ಈ ಪ್ರಸಿದ್ಧವಾದ ಕಥೆಯಿಂದ ನಡೆದಿದೆ. ಆದ್ರಿಂದ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ನಿರ್ಣಯ ಕೊಡ್ತಾ ಇದ್ದಾರೆ. ಹೀಗೆಲ್ಲ ನಿಜವಾಗಿಯೂ ಕೂಡ ಏನ್ ನಡೆದಿದೆ ಅಲ್ಲಿ ಅಂತ ಶ್ರೀಮದ್ ಆಚಾರ್ಯ ನಿರೂಪಣೆ ಮಾಡ್ತಾರೆ. ಪರಮಾತ್ಮ ಆಜ್ಞೆ ಮಾಡಿ, ನೀವು ಹೋಗಿ ಸತ್ಯವತಿ ದೇವಿಯನ್ನು ವಿವಾಹ ಮಾಡಿಕೊಳ್ಳ್ರಿ, ಅವಳು ದಾಶಕನ್ನೇ, ದಾಶರಾಜನ ಮನೆಯಲ್ಲಿ ಬೆಳೆದವಳು, ವಸು ಚಕ್ರವರ್ತಿಯ ಮಗಳು, ನೀವು ವಿವಾಹ ಮಾಡಿಕೊಳ್ಳ್ರಿ, ನಾನು ಮಗನಾಗಿ ಹುಟ್ಟುತ್ತೇನೆ ಅಂತ ಪರಮಾತ್ಮನ ಆಜ್ಞೆ ಆಯಿತು. ಪರಮಾತ್ಮನ ಆಜ್ಞಾ ಪ್ರಕಾರವಾಗಿ ಪರಾಶರ ಋಷಿಗಳು ಯಮುನಾ ನದಿಗೆ ಬಂದರು. ಅಲ್ಲಿ ಉತ್ತಾರಯಂತಿ ದೋಣಿ ನಡೆಸ್ತಾ ಇದ್ಲು ಸತ್ಯವತಿ ದೇವಿ. ಇವಳೇ ಸತ್ಯವತಿ ಅಂತ ಪರಾಶರರಿಗೆ ಗೊತ್ತಾಯಿತು, ಪರಮಾತ್ಮ ಹೇಳಿದ್ದು ಇದೇ ಕನ್ಯೆ ಅಂತ. ಆ ಯಮುನಾ ನದಿಯ ಮಧ್ಯದಲ್ಲಿ ಒಂದು ನಡುಗಡ್ಡೆ ಇತ್ತಂತೆ, ಒಂದು ದ್ವೀಪ, ಸಣ್ಣದೊಂದು ದ್ವೀಪ ಇತ್ತಂತೆ. ಆ ದ್ವೀಪ ಬಂದಾಗ ಆ ದೋಣಿಯನ್ನು ನಿಲ್ಲಿಸಿದ್ರಂತೆ, ಈ ದ್ವೀಪದಲ್ಲಿ ದೋಣಿ ನಿಲ್ಲಿಸುವಂತ. ಆ ದೋಣಿಯನ್ನು ನಿಲ್ಲಿಸಿದ ಮೇಲೆ ಪರಾಶರರು ತಮ್ಮ ಪೂರ್ವಿಕರನ್ನು ಸ್ಮರಣೆ ಮಾಡಿಕೊಂಡ್ರಂತೆ. ಶಕ್ತಿ ಋಷಿಗಳು ಅಷ್ಟೊತ್ತಿಗೆ ಇದ್ದಿಲ್ಲ, ಅವರು ಸತ್ತು ಹೋಗಿದ್ರು. ಅವರ ತಂದೆಯಾಗಿರ್ತಕ್ಕಂಥ ವಶಿಷ್ಠ ಋಷಿಗಳಿದ್ರು. ವಿಶ್ವಾಮಿತ್ರ ವಶಿಷ್ಠರ ಕಲಹದಿಂದ ಶಕ್ತಿ ಋಷಿಗಳು ಹೋಗಿಬಿಟ್ಟಿದ್ರು. ವಶಿಷ್ಠ ಋಷಿಗಳಿದ್ರು, ಅಜ್ಜ. ಆ ಅಜ್ಜನನ್ನ ಸ್ಮರಣೆ ಮಾಡಿಕೊಂಡ್ರು. ವಶಿಷ್ಠ ಋಷಿಗಳು ಅರುಂಧತಿ ಸಮೇತರಾಗಿ ಆ ದ್ವೀಪಕ್ಕೆ ಬಂದ್ರಂತೆ. ಆಮೇಲೆ ಸತ್ಯವತಿಯ ಪೂರ್ವಿಕರು ಬರಲಿ ಅಂತ ಸ್ಮರಣೆ ಮಾಡಿದಾಗ ಸತ್ಯವತಿಗೆ ಜನ್ಮ ಕೊಟ್ಟಂತಹ ತಂದೆ ವಸು ಚಕ್ರವರ್ತಿ ಬಂದಂತೆ. ಬೆಳೆಸಿದ ತಂದೆ ಬೆಸ್ತರಾಜ ಅವನಲ್ಲ, ಜನ್ಮ ಕೊಟ್ಟಂತಹ ವಸು ಚಕ್ರವರ್ತಿ ಬಂದ. ಇತರ ಋಷಿಗಳು ಕೂಡ ವಶಿಷ್ಠ ಋಷಿಗಳ ಜೊತೆಗೆ ಬಂದ್ರಂತೆ. ಪರಮಾತ್ಮನ ಆಜ್ಞಾ ಪ್ರಕಾರ ನಾನು ಇವಳನ್ನು ವಿವಾಹ ಮಾಡಿಕೊಳ್ಬೇಕು ಅಂತ ಪರಾಶರರು ಹೇಳಿದರು. ವಶಿಷ್ಠರು ವಸು ಚಕ್ರವರ್ತಿ ಇಬ್ಬರು ಕೂಡ ಸಮ್ಮತಿಸಿದರು. ಋಷಿ ಮುನಿಗಳೆಲ್ಲ ವಿವಾಹ ಹೋಮವನ್ನ ನಡೆಸಿದ್ರಂತೆ. ಮದುವೆ ಆಗಬೇಕಾದ್ರೆ ಏನೇನು ಹೋಮ ಆಗಬೇಕು ಎಲ್ಲ ಹೋಮಗಳು ನಡೀತು. ವಿಧಿವತ್ತಾಗಿ ಕನ್ಯಾದಾನ ನಡೀತು ವಸು ಚಕ್ರವರ್ತಿಯಿಂದ. ಪರಾಶರರು ಆ ಕನ್ಯೆಯ ಪಾಣಿಗ್ರಹಣ ಮಾಡಿಕೊಂಡ್ರು. ತತ್ಕಾಲದಲ್ಲಿ ವೇದವ್ಯಾಸದೇವರ ಅವತಾರ ಆಯಿತು. ಮತ್ತೆ ಬಾಕಿಯಂತೆ ನವಮಾಸಗಳು ಅದೆಲ್ಲ ಇಲ್ವೇ ಇಲ್ಲ. ಈ ರೀತಿ ವಿಧಿವತ್ತಾಗಿ ಸತ್ಯವತಿ ದೇವಿಯನ್ನು ವಿವಾಹ ಮಾಡಿಕೊಂಡು ಅನಂತರದಲ್ಲಿ ತಮ್ಮ ಇಚ್ಛಾ ಮಾತ್ರದಿಂದ ಪರಮಾತ್ಮ ವೇದವ್ಯಾಸರಾಗಿ ಅಲ್ಲಿ ಅವತಾರ ಮಾಡಿದ. ಅವತಾರ ಆಗಿ 7 ದಿವಸಕ್ಕೆ ಮುಂಚೆನೆ ಅದೇ ದ್ವೀಪದಲ್ಲಿ ಉಪನಯನ ಆಯ್ತಂತೆ ವೇದವ್ಯಾಸ ದೇವರಿಗೆ. ಹುಟ್ಟಿ 7 ದಿವಸ ಕಳೆದೆಲ್ಲ ಉಪನಯನ ಆಯ್ತು. ಯಾವ ಮಗುವಿಗೆ ಆಗ್ತದೆ ಹೇಳಿ? 7 ದಿವಸಕ್ಕೆ ಮುಂಚೆ ಉಪನಯನ ಆಗೋದು ಅಂತುಂಟೆ, ಉಪನಯನ ಆಯ್ತಂತೆ. ಇದೆಲ್ಲ ಏನು? ಸಾಕ್ಷಾತ್ ಪರಮಾತ್ಮನೇ ವೇದವ್ಯಾಸ ದೇವರಾಗಿ ಅವತಾರ ಮಾಡಿರು ಹೊರತು ಈ ಪರಾಶರರಿಂದ, ಅಚಾತುರ್ಯದಿಂದ, ಪ್ರಮಾದದಿಂದ ಹುಟ್ಟಿದಂತಹ ವ್ಯಕ್ತಿ ವೇದವ್ಯಾಸ ದೇವರ ಅಲ್ಲ. ವಿಧಿವತ್ತಾಗಿ ನಡೆದಿದೆ.